ಹಾಯ್ ಎಲ್ರಿಗೂ ನಮಸ್ತೆ. ಇವತ್ತು ದೀಪಾವಳಿಯ ಎರಡನೆಯ ದಿನದ ಆಚರಣೆ ಹೇಗೆ ಉಂಟು ಅಂತೇಳಿ ನೋಡೋಣ ಬನ್ನಿ. ಇವತ್ತು ದೀಪಾವಳಿಯ ಅಮಾವಾಸ್ಯೆ. ಇವತ್ತು ಪಿತೃಗಳಿಗೆ ಬಡಿಸಿಡುವ ಕಾರ್ಯಕ್ರಮ ಇದೆ ನಮ್ಮ ಹಿರಿಯರ ಮನೆಯಲ್ಲಿ. ಹಾಗೆ ನಾವೆಲ್ಲರೂ ತೆರಳಿ ಈಗಾಗಲೇ ಎಲ್ಲ ಸಾಧಾರಣ ತಯಾರಾಗಿರ್ತದೆ, ಆದರೂ ಒಂದು ಚಿಕ್ಕ ಪುಟ್ಟ ಕೆಲಸದಲ್ಲಿ ಸಹಾಯ ಮಾಡುವಂಥದ್ದು. ನೋಡಿ, ಚಿಕನ್ ಸುಕ್ಕ, ಚಿಕನ್ ಸಾರು, ಮಟನ್ ಸಾರು ಹಾಗೂ ಟೊಮೆಟೊ ಸಾರು, ಮೀನು ಸಾರು ಹಾಗೂ ಪಲ್ಯ, ಹಾಗೆ ಬೇರೆ ಬೇರೆ ರೀತಿಯಾದ ಪದಾರ್ಥಗಳನ್ನೆಲ್ಲ ಮಾಡಿ ಬಡಿಸಿಡುವಂಥದ್ದು. ನೋಡುವ ಯಾವ ರೀತಿ ಮಾಡ್ತೇವೆ ಅಂತೇಳಿ. ಈ ರೀತಿಯಾಗಿ ಪಿತೃಗಳಿಗೆ ಅಮಾವಾಸ್ಯೆ, ದೀಪಾವಳಿ ಅಮಾವಾಸ್ಯೆ ದಿನ ಬಡಿಸಿಡ್ತಾರೆ. ಇದೊಂದು ಮೊದಲಿನಿಂದಲೂ ಹಿಂದಿನ ಕಾಲದಿಂದಲೂ ಮಾಡಿಕೊಂಡು ಬರ್ತಿಕ್ಕಂತಹ ಒಂದು ಕ್ರಮ, ಅದನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ ಅಷ್ಟೆ. ಈ ರೀತಿಯಾಗಿ ಮಾಡಿ ಎಲ್ಲರೂ ಪ್ರಾರ್ಥನೆ ಮಾಡಿಕೊಳ್ತಾರೆ. ನೋಡಿ, ಈ ರೀತಿ ಬಡಿಸಿಡುವಂಥದ್ದು. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಆಚರಣೆಯನ್ನು ಮಾಡ್ತಾರೆ. ಕೊನೆಗೆ ಒಂದು ಐಸ್ ಕ್ರೀಮ್ ತಿನ್ನುವಂತಹ ಕಾರ್ಯಕ್ರಮ. ಎಲ್ಲರೂ ನಂತರ ಊಟ ಮಾಡಿ ಸಂಜೆ ಹೊತ್ತಿಗೆ ಪುನಃ ನಿನ್ನೆಯಂತೆ ದೀಪವನ್ನು ಇಡುವಂತಹ ಕಾರ್ಯಕ್ರಮ. ದೀಪಗಳನ್ನೆಲ್ಲ ತಯಾರು ಮಾಡಿ ಆಯಿತು. ಈಗ ಸ್ವಲ್ಪ ಮಳೆ ಬಿಟ್ಟಿದೆ, ಹಾಗಾಗಿ ಎಲ್ಲ ಕಂಪೌಂಡಿಗೆಲ್ಲ ಇಡ್ತಾ ಇದ್ದೇವೆ. ಎಷ್ಟೊತ್ತಿಗೆ ಮಳೆ ಬರ್ತದಂತ ಗೊತ್ತಿಲ್ಲ. ಈ ಸಲ ಮಳೆಯೋ ಮಳೆ, ಆದರೂ ಕೂಡ ಧೈರ್ಯ ಇಲ್ಲ ಹೊರಗಡೆ ಇಡಲಿಕ್ಕೆ. ಸ್ವಲ್ಪ ಕಂಪೌಂಡ್ ಮೇಲೆ ಇಡ್ತಾ ಇದ್ದೇವೆ. ನೋಡಿ, ನಮ್ಮ ಕಿಯಾಂಶಿಗೂ ಕೂಡ ಬಹಳ ಖುಷಿ, ದೀಪ ಇಡುದು, ಪಟಾಕಿ ಬಿಡುದು ಅಂತ. ಕಿಯಾಂಶ್ ಕೂಡ ಹಣತೆಯನ್ನು ಹಚ್ತಾ ಇದ್ದಾನೆ, ಉರಿಸ್ತಾ ಇದ್ದಾನೆ. ನೋಡಿ, ಬಹಳ ಖುಷಿಯಲ್ಲಿ. ಹ್ಯಾಪಿ ದೀಪಾವಳಿ.
ಈಗ ಕಂಪೌಂಡಿಗೆ ಕೂಡ ದೀಪವನ್ನು ಹಚ್ಚುತ್ತಾ ಇದ್ದೇವೆ. ಹಾಗೂ ಸಿಟ್ಔಟಲ್ಲಿ ಹೊಸ್ತಿಲ ಬಾಗಿಲಿಗೆ ಕೂಡ ದೀಪವನ್ನು ಹಚ್ಚುತ್ತಾ ಇದ್ದೇವೆ. ನಾನು, ಕಿಯಾನ್ಶ್ ಎಲ್ಲರೂ ಸೇರಿಕೊಂಡು. ಫೈನಲಿಗೆ ಹೇಗೆ ಕಾಣ್ತಾ ಇದೆ ನೋಡಿ ನಮ್ಮ ಮನೆ ದೀಪಗಳ ಸಾಲಿನಿಂದ. ಮಳೆ ಇವತ್ತು ಸ್ವಲ್ಪ ಬಿಟ್ಟ ಕಾರಣ ಎಲ್ಲ ಕಡೆ ದೀಪವನ್ನು ಹಚ್ಚಲಿಕ್ಕಾಯ್ತು ನೋಡಿ ಈ ರೀತಿ. ಈಗ ಪಟಾಕಿ ಬಿಡುವ ಸಮಯ. ಆಮೇಲೆ ಸ್ವಲ್ಪ ಪಟಾಕಿ ಬಿಟ್ಟು ನಮ್ಮ ಹಿರಿಯರ ಮನೆಗೆ ಬರ್ತೇವೆ. ಅಲ್ಲಿ ಕೂಡ ಹಣತೆಗಳ ಸಾಲು ಹಾಗೂ ಗೂಡು ದೀಪ ಲೈಟಿಂಗ್ಸ್ ಇಂದ ಮನೆ ಬಹಳ ಜಗಮಗಿಸ್ತಾ ಇದೆ. ಅಲ್ಲಿ ಸ್ವಲ್ಪ ಹೊತ್ತು ಪಟಾಕಿಯನ್ನು ಬಿಡ್ತೇವೆ ನಾವು ಯಾವತ್ತು. ಎಲ್ಲರೂ ಸೇರಿಕೊಂಡು, ಮನೆ ಮಂದಿ ಎಲ್ಲ ಸೇರಿಕೊಂಡು ಪಟಾಕಿಯನ್ನು ಬಿಟ್ಟುಕೊಂಡು ದೀಪಾವಳಿ ಆಚರಣೆ.
ಅಂತೇಳಿ. ದೀಪಾವಳಿ ಹಬ್ಬ ಅಂದರೆ ಒಂಥರ ಖುಷಿ. ಇಲ್ಲಿ ಪುನಃ ನಾವು ಎಲ್ಲರೂ ಮಕ್ಕಳು ಎಲ್ಲರೂ ಸೇರಿಕೊಂಡು ಪುನಃ ದೀಪಾವಳಿಯಲ್ಲಿ ಪಟಾಕಿಯನ್ನು ಬಿಡ್ತಾ ಇದ್ದೇವೆ. ಲೇಡೀಸ್ ಎಲ್ಲರೂ ಸೇರಿಕೊಂಡು ಹಾಡು ಹಾಡಿಕೊಂಡು ಗಮ್ಮತ್ ಮಾಡ್ತಾ ಎಂಜಾಯ್ ಮಾಡ್ತಾ ಇದ್ದೇವೆ ನೋಡಿ. ಕಿಯಾನ್ಶ್ ಕೂಡ ತಾನು ಬಿಡುವ ಪಟಾಕಿಯಲ್ಲಿ ಬೇರೆಯವರಿಗೆ ಭಯಪಡಿಸುವ ರೀತಿಯಲ್ಲಿ ಬಹಳ ಖುಷಿಯಲ್ಲಿ ಆಟ ಆಡ್ತಾ ಇದ್ದಾನೆ, ಎಂಜಾಯ್ ಮಾಡ್ತಾ ಇದ್ದಾನೆ ನೋಡಿ ಎಲ್ಲರೂ ಕೂಡ.
See you tomorrow. Bye. Once again, happy Deepavali. May this Diwali gives a, you a happiness, enjoyment, health, wealth, everything. Bye bye. See you tomorrow.
Divya.